ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಓದಿದ್ದನ್ನು ನಾವು ಯಾಕೆ ಮರಿತೇವೆ? ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಅಧ್ಯಾಪಕರು ಸಹ ಈ ಪ್ರಶ್ನೆಯನ್ನು ಪದೇ ಪದೇ ಕೇಳ್ಕೊತಾ ಇರ್ತಾರೆ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಓದಿದ್ದನ್ನು ನಾವು ಯಾಕೆ ಮರಿತೇವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಕೆಲವು ಸಾರ್ವಕಾಲಿಕ ಸತ್ಯಗಳನ್ನು ತಿಳ್ಕೋಬೇಕಾಗುತ್ತೆ. ಯೂನಿವರ್ಸಲ್ ಟ್ರೂತ್ಸ್ ಅಂತ ಇವನ್ನು ನಾವು ಕರೀತೇವೆ. ಮೊದಲನೇ ಸತ್ಯ ನಾವು ಅರ್ಥ ಮಾಡ್ಕೋಬೇಕಾದದ್ದು, ಈ ಜಗತ್ತಲ್ಲಿ ಯಾರೂ ದಡ್ಡರಿಲ್ಲ. ಹೇಗೆ ಹೇಳ್ತೀರಿ? ನಮ್ಮ ಗಣಿತದ ಅಧ್ಯಾಪಕರು ಹೇಳ್ತಾರೆ, ನಿನ್ನ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿದೆ, ದನ ಕಾಯಕ್ಕೆ ಹೋಗು, ನೀವು ನೋಡಿದ್ರೆ ಜಗತ್ತಲ್ಲಿ ಯಾರೂ ದಡ್ಡರಿಲ್ಲ ಅಂತ ಹೇಳ್ತೀರಲ್ಲ, ಇದು ಹೇಗೆ ಅನ್ನೋ ಪ್ರಶ್ನೆಯನ್ನು ಕೇಳ್ತು ಅಂದರೆ, ಹುಟ್ಟುತ್ತಾ ನಾವೆಲ್ಲ ಒಂದೇನೆ. ಮನುಷ್ಯ ಒಬ್ಬರಿಗೊಬ್ಬರಿಗೂ ಮೋಸ ಮಾಡಬಹುದು, ಪ್ರಕೃತಿ ಒಬ್ಬರಿಗೊಬ್ಬರಿಗೂ ಯಾರಿಗೂ ಮೋಸ ಮಾಡೋಲ್ಲ. ಪ್ರಕೃತಿ ಎಲ್ಲರ ಮಿದುಳಲ್ಲೂ hundred billion nerve cells, hundred billion nerve cells. ಈ ಮಿದುಳಲ್ಲಿ ಮನುಷ್ಯನ ನಿಜವಾದ ಮಿದುಳು ಇದು, ಕೇವಲ ಮಾದರಿಗಾಗಿ ತಂದದ್ದಲ್ಲ. ಈ ಮಿದುಳಲ್ಲಿ ಹಂಡ್ರೆಡ್ ಬಿಲಿಯನ್ ನರ್ವ್ ಸೆಲ್ಸ್. ಯಾರಿಗೂ ಹೆಚ್ಚು ಮಾಡಲ್ಲ, ಯಾರಿಗೂ ಕಡಿಮೆ ಮಾಡಲ್ಲ, ಎಲ್ಲರಿಗೂ ಏಕರೂಪವಾಗಿ ಹಂಡ್ರೆಡ್ ಬಿಲಿಯನ್ ನರ್ವ್ ಸೆಲ್ಸ್ಗಳನ್ನು ಕೊಡುತ್ತೆ ಪ್ರಕೃತಿ. ಹಾಗಾಗಿ ಹುಟ್ಟುತ್ತಾ ನಾವೆಲ್ಲ ಬುದ್ಧಿವಂತರೇ. ಎರಡನೇ ಸತ್ಯವನ್ನು ತಿಳ್ಕೊಳ್ಳೋಣ. ಮಿದುಳಿನ ಒಂದು ಸ್ವಭಾವ ಏನು ಅಂದರೆ, ತನಗೆ ಹಿತವಾದದ್ದನ್ನು ನೆನಪಲ್ಲಿ ಇಟ್ಕೊಳ್ಳುತ್ತೆ, ಅಹಿತವಾದದ್ದನ್ನು ಮರೆಯುತ್ತೆ. ಇದು ಮಿದುಳಿನ ಹುಟ್ಟುಗುಣ. ಈ ಹುಟ್ಟುಗುಣವನ್ನು ಅಧ್ಯಾಪಕರು ಅರ್ಥ ಮಾಡ್ಕೋಬೇಕು, ಪಾಲಕರು ಅರ್ಥ ಮಾಡ್ಕೋಬೇಕು, ಆನಂತರ ನಿಧಾನಕ್ಕೆ ಮಕ್ಕಳಿಗೆ ತಿಳಿ ಹೇಳಬೇಕಾಗುತ್ತೆ. ಇನ್ನು ಮೂರನೇ ಸತ್ಯ, ಇಷ್ಟಪಟ್ಟು ಓದಿ, ಕಷ್ಟಪಟ್ಟು ಓದಬೇಡಿ. ಇಷ್ಟವಿಲ್ಲದೆ ನೀವೆಷ್ಟೇ ಗಂಟೆಗಳು, ದಿನಗಳು, ವರ್ಷಗಳು ಓದಿದ್ರೂ ಸಹ ಅದು ಮನಸ್ಸಲ್ಲಿ ಉಳಿಯಲ್ಲ. ಇಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದಬಾರದು. ಇಷ್ಟಪಟ್ಟು ಓದಿದರೆ ಮಾತ್ರ ಕಲಿತದ್ದು ನೆನಪಲ್ಲಿ ಉಳಿಯುತ್ತೆ. ಇದು ಕಲಿಕೆ ಮತ್ತು ನೆನಪಿನ ಬಹುದೊಡ್ಡ ಗುಟ್ಟಿದು.
ಹಾಗಾಗಿ ಇಷ್ಟಪಟ್ಟು ಓದೋದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾದದ್ದು ನಮ್ಮ ಹೊಣೆ. ನಾಲ್ಕನೇ ಸತ್ಯ, ಮೊದಲು ಅಂಕಗಳಿಗಾಗಿ ಓದಿ. ನಾವೆಲ್ಲ ಮಾರ್ಕ್ಸ್ವಾದಿಗಳು ಆಗಬೇಕು. ಯಾಕೆ ಅಂತ ಹೇಳ್ತಂದರೆ ಇದು ನಮ್ಮ ಶಿಕ್ಷಣ ವ್ಯವಸ್ಥೆಯ ಒಂದು ಅನಿವಾರ್ಯ ಶನಿ, ನೆಸಸರಿ ಈವಿಲ್ ಅಂತ ಕರಿತೇವೆ. ತಪ್ಪು ಮಾಡ್ತಾ ಇದ್ದೇವೆ ಅನ್ನೋದು ಗೊತ್ತು ನಮಗೆ, ಆದರೂ ಸಹ ಅನಿವಾರ್ಯವಾಗಿ ಮಕ್ಕಳಿಗೆ ಹೇಳಬೇಕಾಗುತ್ತೆ, ಅಂಕಗಳಿಗಾಗಿ ಮೊದಲು ಓದಿ, ಆನಂತರ ಅರಿವು. ಕೊನೆಯ ಪಕ್ಷ ಶಾಲಾ ದಿನಗಳಲ್ಲಂತೂ ಈ ಮಾತು ಸತ್ಯವಾಗಿದೆ. ಐದನೇ ಸತ್ಯ, ಕಲಿಕೆ ನೆನಪಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಇದನ್ನು ಮನವರಿಕೆ ಮಾಡಬೇಕು ವಿದ್ಯಾರ್ಥಿಗಳಿಗೆ. Shortcut cuts your life short. ಈ ಮಾತನ್ನು ಯಾವ ಕಾಲಕ್ಕೂ ನಾವು ಮರಿಬಾರ್ದು. ನಾವು ಬುದ್ಧಿವಂತರಾಗೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ. ನಮ್ಮ ಬುದ್ಧಿವಂತಿಕೆಯನ್ನು ನಿರ್ಧರಿಸೋದು ಶೇಕಡ ಐವತ್ತರಷ್ಟು ನಮ್ಮ ವಂಶವಾಹಿಗಳು, ನಮ್ಮ ಜೀನ್ಸ್. ಆದರೆ ಅಪ್ಪ ಅಮ್ಮಂದ್ರನ್ನ ಆಯ್ಕೆ ಮಾಡಿಕೊಳ್ಳೋ ಸ್ವಾತಂತ್ರ್ಯ ನಮಗಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಶೇಕಡ ಐವತ್ತರಷ್ಟನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಆದರೆ ಶೇಕಡ ಉಳಿದ ಐವತ್ತು ಏನಿದೆ ಅದನ್ನು ಪರಿಸರ ರೂಪಿಸುತ್ತೆ. ಆನುವಂಶಿಕತೆಯನ್ನು ಬದಲಾಯಿಸಲಿಕ್ಕೆ ಆಗೋದಿಲ್ಲ, ಈ ಸತ್ಯ ನಮಗೆ ಗೊತ್ತಿದೆ. ಆದರೆ ನಮ್ಮ ಪರಿಸರವನ್ನು ನಾವು ಬದಲಾಯಿಸ್ಕೋಬಹುದು. ಒಂದು ಗಿಡ ಬೆಳಿಬೇಕಾದರೆ ಅದಕ್ಕೆ ಬೇಕಾಗುವಂಥ ಎಲ್ಲ ಪೋಷಕಾಂಶಗಳನ್ನು ಸಕಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀಡಿದರೆ ಬೀಜ ಸ್ವಲ್ಪ ಕಳಪೆಯಾಗಿದ್ದರೂ ಚಿಂತೆ ಇಲ್ಲ, ಅದು ಬೆಳೆಯುತ್ತೆ. ಅತ್ಯುತ್ತಮವಾದ ಬೀಜವನ್ನು ಬಿತ್ತಿ ಅದಕ್ಕೆ ಸಕಾಲದಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಒದಗಿಸಲಿಲ್ಲ ಅಂದರೆ ಆ ಗಿಡ ಅಲ್ಲೇ ಮುರುಟುತ್ತೆ. ಹಾಗಾಗಿ ಆನುವಂಶಿಕತೆಯನ್ನು ಬದಲಾಯಿಸೋಕ್ಕಾಗಲ್ಲ, ಆದರೆ ಪರಿಸರವನ್ನು ಬದಲಾಯಿಸಬಹುದು. ಪರಿಸರ ಏನು ಹಾಗಂದರೆ, ಮೊದಲನೇದು ನಮ್ಮ ಮನೆಯ ಪರಿಸರ. ನಮ್ಮ ಮನೆಯ ಪರಿಸರ ಬಹಳ ಬಹಳ ಮುಖ್ಯವಾದದ್ದು. ಅಪ್ಪ ಅಂತ ಅನ್ನಿಸ್ಕೊಂಡವನು ಬೆಳಗ್ಗೆ ಎದ್ದು ಕೂಡಲೇ ಬಿಸಿಲು ಕಾಯಿಸ್ತಾ, ತುಂಡು ಬೀಡಿ ಸೇತ್ತಾ, ಚಾ ಬರಲಿಲ್ವೇನೆ ಅಂತ ಗುಟ್ರು ಹಾಕಿ, ಚಾ ತರೋದು ತಡ ಆಯಿತು ಅಂತ ಹೆಂಡತಿ ಜುಟ್ಟನ್ನು ಹಿಡ್ಕೊಂಬಂದು ದರ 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 ಎಳ್ಕೊಂಬಂದು ಅಂಗಳಕ್ಕೆ ತಗೊಂಬಂದು ಬೆನ್ನ ಮೇಲೆ ದಬ ದಬ ಅಂತ ಗುದ್ದಿದ್ರೆ ಅಲ್ಲೇ ಆಟ ಆಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಎಂತಹ ಪಾಠವನ್ನು ಹೇಳ್ಕೊಡ್ತಾ ಇದ್ದಾನೆ ಈ ಅಪ್ಪ.
ನಿಮ್ಮ ಮನೆಯ ಪರಿಸರ ನಿಮ್ಮ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡುತ್ತೆ ಅಥವಾ ದಡ್ಡರನ್ನಾಗಿ ಮಾಡುತ್ತೆ. ಹಾಗಾಗಿ ಮನೆಯಲ್ಲಿ ಒಂದು ಓದುವ ಪರಿಸರ ಕಲ್ಪಿಸಬೇಕಾದದ್ದು ಹೆತ್ತವರಾದ ನಿಮ್ಮ ಜವಾಬ್ದಾರಿ. ಎರಡನೇದು ಶಾಲಾ ಪರಿಸರ. ನಾನು ಈ ಮಟ್ಟಕ್ಕೆ ಬಂದು ನಿಂತು ನಿಮ್ಮ ಮುಂದೆ ಮಾತುಕತೆ ಆಡ್ತಾ ಇದ್ದೇನೆ ಅಂದರೆ ಅದಕ್ಕೆ ನನ್ನ ಅಧ್ಯಾಪಕರು, ನನ್ನ ಶಾಲೆ ಕಾರಣ. ಗಾಂಧಿನಗರ ಪ್ರೌಢೋನ್ನತ ಶಾಲೆಯಲ್ಲಿ ಓದ್ದವನು, ಸಂಪಟೂರು ವಿಶ್ವನಾಥ್ ಹಾಗೂ ರಾಮಚಂದ್ರ ಶರ್ಮ ತ್ಯಾಗಲಿಯಂತಹ ಅಧ್ಯಾಪಕರು ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಒಂದು ರೂಪಿಸಿದ್ದಾರೆ. ಹಾಗಾಗಿ ನಿಮ್ಮ ಶಾಲಾ ಪರಿಸರ ಏನಿದೆ ಅದು ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತೆ, ಇಲ್ಲ ದಡ್ಡರನ್ನಾಗಿ ಮಾಡುತ್ತೆ. ಮೂರನೇ ಪರಿಸರ ಸಾಮಾಜಿಕ ಪರಿಸರ ಅಥವಾ ಗೆಳೆಯರ ಪರಿಸರ. ಈ ಚಿತ್ರಗಳು ಸಾಕು ನಿಮಗೆ. ಎಂತಹ ಗೆಳೆಯರು ಇದ್ದರೆ ನೀವು ಬುದ್ಧಿವಂತರಾಗಿ ಬದುಕಲ್ಲಿ ಮುಂದುವರಿತೀರಿ ಅನ್ನೋದನ್ನು ಈ ಚಿತ್ರ ಮಾತ್ರ ಹೇಳುತ್ತೆ. ಹೆಚ್ಚಿನ ವಿವರಣೆ ಬೇಕಾಗಲ್ಲ ಅಂತ ಭಾವಿಸ್ತೇನೆ. ಕಲಿಕೆ, ನೆನಪು ಮತ್ತು ಯಶಸ್ಸಿನ ಗುಟ್ಟು ಏನು ಅಂತ ಕೇಳೋದಾದರೆ, ಅಧ್ಯಯನ ಪೂರ್ವ ಸಿದ್ಧತೆಗಳು, ಮಿದುಳಿನ ಕಾರ್ಯವೈಖರಿಯನ್ನು ಅರ್ಥ ಮಾಡಿಕೊಳ್ಳೋದು, ಅಧ್ಯಯನದ ವೈಜ್ಞಾನಿಕ ವಿಧಾನ, ಈ ಬಗ್ಗೆ ತಿಳ್ಕೋಬೇಕು. ಕಲಿಕೆ, ನೆನಪು ಮತ್ತು ಯಶಸ್ಸು ಮೊದಲನೇದು ಅಧ್ಯಯನ ಪೂರ್ವ ಸಿದ್ಧತೆಗಳು. ಏನು ಹಾಗಂದರೆ ಒಂದೊಂದಾಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಅಧ್ಯಯನ ಪೂರ್ವ ಸಿದ್ಧತೆಗಳನ್ನು ವರ್ಷದ ಆರಂಭದಲ್ಲಿಯೇ ಮಾಡಬೇಕು. ಉದಾಹರಣೆ ಎಸ್ ಎಸ್ ಎಲ್ ಸಿ ಅಂತ ತಗೊಂಡ್ರೆ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಈ ಸಿದ್ಧತೆಯನ್ನು ಮಾಡಬೇಕಾಗುತ್ತೆ. ಯಾವ ಯಾವ ರೀತಿ ಸಿದ್ಧತೆ? ಮೊದಲನೇದು ನಿಮ್ಮ ವಾರ್ಷಿಕ ಅಧ್ಯಯನದ ಹೊರೆಯನ್ನು ತಿಳಿದುಕೊಳ್ಳಿ. ಆ್ಯನ್ಯುಯಲ್ ವರ್ಕ್ಲೋಡ್ ಅಂತ ಹೇಳ್ತೇವೆ, ಅದನ್ನು ತಿಳ್ಕೋಬೇಕು. ನಿಮ್ಮ ಪರೀಕ್ಷಾ ನೀಲನಕ್ಷೆ ಮತ್ತು ಅಂಕ ವಿತರಣೆ, ಎಕ್ಸಾಮಿನೇಷನ್ ಪ್ಯಾಟರ್ನ್, ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಅಂತ ಏನು ಹೇಳ್ತಾರೆ ಅದನ್ನು ತಿಳ್ಕೋಬೇಕಾಗುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹಿಸಬೇಕಾಗುತ್ತೆ. ಹಾಗೂ ಒಂದು ಮಾದರಿ ಉತ್ತರ ಪತ್ರಿಕೆ, ಅದು ಬಂದಿಲ್ಲ ಸ್ಲೈಡಲ್ಲಿ, ತಿಳ್ಕೋಬೇಕಾಗುತ್ತೆ. ಒಂದೊಂದಾಗೆ ತಿಳ್ಕೊತಾ ಹೋಗೋಣ. ವಾರ್ಷಿಕ ಅಧ್ಯಯನದ ಹೊರೆ ಹಾಗಂದರೆ ಏನು? ಕನ್ನಡವನ್ನು ಎಸ್ ಎಸ್ ಎಲ್ ಸಿ ತಗೊಂಡು ಉದಾಹರಣೆಗೆ ಪರೀಕ್ಷೆ ಪರಿಶೀಲಿಸೋದಾದರೆ ಕನ್ನಡದಲ್ಲಿ ಎಷ್ಟು ಪುಟಗಳಿವೆ, ಕನ್ನಡ ಪಠ್ಯಪುಸ್ತಕ ತಗೊಂಡು ಎಷ್ಟು ಪುಟಗಳಿವೆ ಅನ್ನೋದನ್ನು ನೀವು ಲೆಕ್ಕ ಹಾಕಬೇಕು. ಇಂಗ್ಲೀಷಲ್ಲಿ ಎಷ್ಟಿದೆ, ಹಿಂದಿಯಲ್ಲಿ ಎಷ್ಟಿದೆ, ಗಣಿತದಲ್ಲಿ ಎಷ್ಟಿದೆ, ಗಣಿತ ಭಾಗ ಎಷ್ಟು, ವಿಜ್ಞಾನ ಎಷ್ಟು, ಹೀಗೆ ಎಲ್ಲ ಪಠ್ಯಪುಸ್ತಕಗಳಲ್ಲಿ ಇರ್ತಕ್ಕಂಥ ಪುಟಗಳ ಸಂಖ್ಯೆಯನ್ನು ತಗೊಂಡು ಅದನ್ನು ಲೆಕ್ಕ ಹಾಕಬೇಕು. ಒಂದು ಸಾವಿರದ ಐನೂರ ಎಪ್ಪತ್ತು ಪುಟಗಳನ್ನು ಓದಬೇಕಾಗುತ್ತೆ ಒಬ್ಬ ಎಸ್ ಎಸ್ ಎಲ್ ಸಿ ಪರೀಕ್ಷೆ ತಗೊಳ್ಳುವಂಥ ವಿದ್ಯಾರ್ಥಿ. ಮುಂದೇನು ಮಾಡಬೇಕು? ಮುಂದೆ ಈ ಒಂದು ಸಾವಿರದ ಐನೂರ ಎಪ್ಪತ್ತು ಪುಟಗಳನ್ನು ಎಷ್ಟು ದಿನಗಳಲ್ಲಿ ಓದಬೇಕಾಗುತ್ತೆ ಅನ್ನೋದನ್ನು ವಿದ್ಯಾರ್ಥಿ ಮನವರಿಕೆ ಮಾಡ್ಕೋಬೇಕು. ಜೂನಿಂದ ಫೆಬ್ರವರಿವರೆಗೆ ಇನ್ನೂರ ಎಪ್ಪತ್ತು ದಿನಗಳು, ಭಾನುವಾರಗಳನ್ನೆಲ್ಲ ತೆಗೆದು ಬಿಡೋಣ ನಲವತ್ತು ದಿನಗಳು, ಹಬ್ಬ ಹರಿದಿನಗಳು ಅಂತ ಹದಿನೈದು ದಿನ ತೆಗೆದು ಪಕ್ಕಕ್ಕೆ ಇಟ್ಟರೆ, ತುರ್ತು ರಜೆ, ಅನಾರೋಗ್ಯ ಇತ್ಯಾದಿ ಸಮಸ್ಯೆಗಳಿಗೆ ತುರ್ತು ರಜೆ ಅಂತ ಹದಿನೈದು ದಿನ ತೆಗೆದು ಇಟ್ಟರೆ ನಮ್ಮ ಹತ್ರ ಉಳಿಯೋದು ಇನ್ನೂರು ದಿನಗಳು. ಹಾಗಾಗಿ ಈ ಇನ್ನೂರು ದಿನಗಳಲ್ಲಿ ಒಂದು ಸಾವಿರದ ಐನೂರ ಎಪ್ಪತ್ತು ಪುಟಗಳನ್ನು ಓದಬೇಕಾಗಿದೆ. ಅಂದರೆ ದಿನಕ್ಕೆ ಸರಾಸರಿ ಎಂಟು ಪುಟಗಳನ್ನು ಕಡ್ಡಾಯವಾಗಿ ಓದಲೇಬೇಕು. ಒಂದು ದಿನ ಓದಲಿಲ್ಲ ಅಂದರೆ ಮರುದಿನಕ್ಕೆ ಅದು ಹದಿನಾರು ಪುಟಗಳಾಗುತ್ತೆ. ಹಾಗಾಗಿ ಕಲಿಕೆ ನೆನಪಿನ ಗುಟ್ಟು ಏನು ಅಂದರೆ, ಆಯಾ ದಿನದ ಓದುವ ಭಾಗ ಏನಿದೆ ಅಂದೇ ಓದಿ ಮುಗಿಸೋದು ತುಂಬ ತುಂಬ ಮುಖ್ಯವಾದಂಥ ವಿಚಾರ. ಈ ಎಂಟು ಪುಟಗಳು ಅಂತ ಹೇಳಿದ್ನಲ್ಲ, ಯಾವ ಪಠ್ಯದ ಎಂಟು ಪುಟಗಳು? ಸೋಮವಾರ ವಿಜ್ಞಾನ ಮತ್ತು ಕನ್ನಡ, ಇದು ನಾನು ಓದ್ತಾ ಇದ್ದಂಥ ವಿಧಾನ. ಮಂಗಳವಾರ ಗಣಿತ ಮತ್ತು ಇಂಗ್ಲೀಷ್ ಓದ್ತಾ ಇದ್ದೆ. ಹಾಗೆಯೇ ಬುಧವಾರ ಸಮಾಜ ಮತ್ತು ಹಿಂದಿ ಓದ್ತಾ ಇದ್ದೆ. ಹೀಗೆ ಮುಂದುವರೆಸ್ಕೊಂಡು ಹೋಗ್ತಾ ಇದ್ದೆ. ಗುರುವಾರ, ಶುಕ್ರವಾರ, ಶನಿವಾರ ಎಲ್ಲವನ್ನೂ ಸಹ ಈ ರೀತಿ ಹಂಚಿಕೆ ಮಾಡಿಕೊಂಡು ಓದ್ತಾ ಇದ್ದೆ. ನೀಲನಕ್ಷೆ ಮತ್ತು ಅಂಕ ವಿತರಣೆ, ಎಸ್ ಎಸ್ ಎಲ್ ಸಿಯಲ್ಲಿ ವಿಜ್ಞಾನಕ್ಕೆ ನೂರು ಅಂಕಗಳ ವಿತರಣೆ ಹೇಗಿದೆ, ಆಂತರಿಕ ಮೌಲ್ಯಮಾಪನದ ಇಪ್ಪತ್ತು ಅಂಕಗಳು, ಲಿಖಿತ ಪರೀಕ್ಷೆಗೆ ಎಂಬತ್ತು ಅಂಕಗಳು, ಹೀಗೆ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂಕ ವಿತರಣೆ ಏನಿದೆ ಅದು ತಿಳ್ಕೊತಾ ಇದೆ. ಹಾಗೆಯೇ ಪರೀಕ್ಷೆಯನ್ನು ಹೇಗೆ ಅವರು ನಡೆಸ್ತಾರೆ. ಈಗ ವಿಜ್ಞಾನವನ್ನು ತಗೊಂಡ್ರೆ ನೂರು ಅಂಕಗಳು ಅಂತ ಗೊತ್ತಾಯ್ತಲ್ಲ, ಈ ಮಾಹಿತಿ ನಮಗೆ ಗೊತ್ತಿದೆ ಅಲ್ವಾ? ಸ್ಮರಣೆ, ನೀವು ಓದಿದಂಥ ವಿಚಾರದಲ್ಲಿ ಮೆಮೊರಿಯಿಂದ ಬರೆಯಬೇಕಾದಂಥ ಪ್ರಶ್ನೆಗಳು ಹದಿನಾರು ಅಂಕಕ್ಕೆ ಬರುತ್ತಂತೆ. ನಾಲೆಡ್ಜ್, ತಿಳುವಳಿಕೆಗೆ ಸಂಬಂಧಪಟ್ಟ ಹಾಗೆ ಮೂವತ್ತೆರಡು ಅಂಕಗಳು. ಅನ್ವಯಿಕ ಬರವಣಿಗೆ ಕೌಶಲ, ಅಪ್ಲೈಡ್, ಅದರ ಬಗ್ಗೆ ಎಷ್ಟು ನಿಮಗೆ ಗೊತ್ತಿದೆ, ಹದಿನಾರು ಅಂಕಗಳು, ಅಪ್ಲಿಕೇಶನ್ ರೈಟಿಂಗ್ ಸ್ಕಿಲ್ಸ್. ಹಾಗೆ ವಿಜ್ಞಾನ ಕೌಶಲ, ಸೈನ್ಸ್ ಸ್ಕಿಲ್ಸ್ ಎಷ್ಟು, ಹೀಗೆ ವಿತರಣೆ ಮಾಡಿರ್ತಾರೆ. ಪ್ರತಿಯೊಂದು ಪತ್ರಿಕೆಯ ಈ ಅಂಕ ವಿತರಣೆಯನ್ನು ತಿಳ್ಕೋಬೇಕಾದದ್ದು ಬಹಳ ಬಹಳ ಮುಖ್ಯವಾದದ್ದು. ಇದನ್ನು ತಿಳ್ಕೊಳ್ಳದೆ ನೀವು ಓದ್ತೇನೆ, ಪರೀಕ್ಷೆಗೆ ತಗೋತೇನೆ ಅಂದರೆ ಈಜನ್ನು ಕಲೀದೇನೆ ನದಿಗೆ, ನದಿಯ ನೀರಲ್ಲಿ ಇಳಿದ ಹಾಗಾಗುತ್ತೆ. ಹಾಗೆಯೇ ಯಾವ ಯಾವ ಚಾಪ್ಟರಲ್ಲಿ, ಅಧ್ಯಯನದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ವಸ್ತು ವಿಜ್ಞಾನ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರಂತೆ. ಹೀಗೆ ಪ್ರತಿಯೊಂದು ಅಧ್ಯಾಯಕ್ಕೂ ಎಷ್ಟೆಷ್ಟು ಅಂಕಗಳು ಬರುತ್ತವೆ ಅನ್ನೋದನ್ನು ತಿಳ್ಕೋಬೇಕಾದದ್ದು ತುಂಬ ತುಂಬ ಮುಖ್ಯವಾದದ್ದು. ಪ್ರಶ್ನೆಗಳ ಸ್ವರೂಪ ಯಾವ ರೀತಿ ಇರುತ್ತೆ? ಮಲ್ಟಿಪಲ್ ಚಾಯ್ಸ್ ಎಷ್ಟಿದೆ? ಒಂದು ಅಂಕದ ಎಂಟು ಪ್ರಶ್ನೆಗಳನ್ನು ಕೇಳ್ತಾರಂತೆ. ಅತಿ ಕಿರಿ ಉತ್ತರ ಎಂಟು ಪ್ರಶ್ನೆಗಳಿರುತ್ತಂತೆ. ಹೀಗೆ ಪ್ರಶ್ನೆಗಳಲ್ಲಿ ಯಾವ ಯಾವ ರೀತಿ ಇರುತ್ತೆ, ಎಷ್ಟು ಅಂಕಗಳಿಗೆ ಅವನ್ನು ಕೇಳ್ತಾರೆ, ಈ ಬಗ್ಗೆ ಪ್ರಾಥಮಿಕ ಪ್ರಾಥಮಿಕ ಮಾಹಿತಿ ಪ್ರತಿಯೊಬ್ಬರಿಗೂ, ವಿಶೇಷವಾಗಿ ವಿದ್ಯಾರ್ಥಿಗೆ ಇರಲೇಬೇಕಾಗುತ್ತೆ. ಇದಾದ ನಂತರ ವಿದ್ಯಾರ್ಥಿ ಮಾಡಬೇಕಾದ ಪ್ರಶ್ನೆ ಕೆಲಸ ಏನು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹಿಸೋದು. ಹತ್ತು ವರ್ಷಗಳ ಇಪ್ಪತ್ತು ಪ್ರಶ್ನೆ ಪತ್ರಿಕೆ ನಿಮ್ಮ ಹತ್ರ ಕಡ್ಡಾಯವಾಗಿ ಇರಲೇಬೇಕು. ಇದಕ್ಕಿಂತ ಹೆಚ್ಚಿದರೆ ತೊಂದರೆ ಇಲ್ಲ, ಕಡಿಮೆ ಮಾತ್ರ ಇರಬಾರ್ದು. ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹಿಸಿ ಚಾಪ್ಟರ್ ವೈಸ್ ಕ್ವಶನ್ ಬ್ಯಾಂಕ್ ಮಾಡಬೇಕು. ಪ್ರತಿಯೊಂದು ಪುಸ್ತಕವನ್ನು ತಗೊಂಡು ಮೊದಲನೇ ಅಧ್ಯಾಯ, ಮೊದಲನೇ ಅಧ್ಯಾಯದಲ್ಲಿ ಕಳೆದ ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಧಾನ ಪ್ರಶ್ನೆಗಳು ಎಷ್ಟು ಬಂದಿವೆ, ಶಾರ್ಟ್ ನೋಟ್ಸ್ ಎಷ್ಟು ಬಂದಿವೆ, ಚಿತ್ರಗಳು ಎಷ್ಟು ಬಂದಿವೆ, ಡಯಾಗ್ರಾಮ್ಸ್ಗಳು, ಪ್ರಾಬ್ಲಮ್ಸ್ಗಳು ಎಲ್ಲ ಎಷ್ಟೆಷ್ಟು ಬಂದಿವೆ, ಇವೆಲ್ಲವನ್ನು ನೀವು ಬರ್ಕೊಂಡು ಒಂದು ಚಾಪ್ಟರ್ ವೈಸ್ ಕ್ವಶನ್ ಬ್ಯಾಂಕ್ ಮಾಡ್ಕೋಬೇಕು ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಈ ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಹಾಗಾಗಿ ಏಪ್ರಿಲ್ ಮೇ ತಿಂಗಳಲ್ಲೇ ಈ ಅಧ್ಯಯನ ಪೂರ್ವ ಸಿದ್ಧತೆಯನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಮಾಡಬೇಕಾದ ಕೆಲಸ ಏನು ಅಂದರೆ ಮಾದರಿ ಉತ್ತರವನ್ನು ತರಿಸ್ಕೊಳ್ಳೋದು. ನೀವು ಎಸ್ ಎಸ್ ಎಲ್ ಸಿ ಬೋರ್ಡ್ಗೋ ಪಿ ಯು ಸಿ ಬೋರ್ಡ್ಗೋ ನೀವು ಪತ್ರ ಬರೆದರೆ ನಿಮಗೆ ಫೋಟೋ ಕಾಪಿ ಕೊಡ್ತಾರೆ. ರ್ಯಾಂಕ್ ಸ್ಟೂಡೆಂಟಿನ ಫೋಟೋ ಕಾಪಿ, ಅವನ ಉತ್ತರ ಪತ್ರಿಕೆಯ ಒಂದು ನೆರಳು ಪ್ರತಿ ನಿಮಗೆ ಸಿಕ್ತು ಅಂತ ಹೇಳ್ತಂದರೆ ನೂರಕ್ಕೆ ನೂರು ಅಂಕ ಈತನಿಗೆ ಕೊಟ್ಟಿದ್ದಾರಲ್ಲ, ಹೇಗೆ ಬರೆದಿದ್ದಾನೆ ಈ ವಿದ್ಯಾರ್ಥಿ, ಆ ಉತ್ತರದ ಶೈಲಿಯನ್ನು ಅಧ್ಯಯನ ಮಾಡಬೇಕು. ಅದೇ ಶೈಲಿಯನ್ನು ಅನುಸರಿಸಿ ಇತರ ಪ್ರಶ್ನೆಗಳಿಗೆ ಉತ್ತರ ಬರೆಯುವ ಕಲೆಯನ್ನು ನಾವು ರೂಢಿಸ್ಕೋಬೇಕಾಗುತ್ತೆ. ಇದು ಬಹಳ ಬಹಳ ಮುಖ್ಯವಾದಂಥ ವಿಚಾರ. ಹಾಗಾಗಿ ರ್ಯಾಂಕ್ ಸ್ಟೂಡೆಂಟ್ ಹೇಗೆ ಬರೆದಿದ್ದಾನೋ ಹಾಗೇ ಬರೆದ್ರೆ ರ್ಯಾಂಕ್ ಖಂಡಿತ ಬಂದೇ ಬರುತ್ತೆ. ಅವನಿಗಿಂತಲೂ ಚೆನ್ನಾಗಿ ಬರೆಯೋದಕ್ಕೆ ಯಾವತ್ತೂ ನಾವು ಪ್ರಯತ್ನಿಸಬೇಕು. ಹಾಗಾಗಿ ಚಾಪ್ಟರ್ ವೈಸ್ ಕ್ವಶನ್ ಬ್ಯಾಂಕಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಈ ಮಾದರಿ ಉತ್ತರ ಏನಿದೆ ಅದನ್ನು ಬರೆದು ಅಭ್ಯಾಸ ಮಾಡಬೇಕು. ಇದು ತುಂಬ ಮುಖ್ಯವಾದದ್ದು.